ಆಗಿಸಿದ ಕದಂಬರ ರಾಜ, ಕನ್ನಡದ ಮೊಟ್ಟ ಮೊದಲ ರಾಜ mayuravarma.
ಸ್ನೇಹಿತರೆ ನಮಸ್ಕಾರ. Dailymadhyamada ಈ ಒಂದು ವಿಶೇಷ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಇವತ್ತಿನ ವಿಷಯ Marigallu. ಇದು ಸಿನಿಮಾ ಅಲ್ಲ, ಕನ್ನಡದಲ್ಲಿ ಬರ್ತಾ ಇರುವಂತಹ ಒಂದು ವಿಭಿನ್ನ ಹಿಸ್ಟಾರಿಕಲ್ ಟಚ್ ಇರುವಂತಹ ವೆಬ್ ಸೀರೀಸ್. ನನಗೆ ಈ Marigallu ಅನ್ನುವಂತಹ ಒಂದು ವೆಬ್ ಸೀರೀಸ್ನ ಟೀಸರ್ ಬಂದಾಗ ನನಗೆ ತುಂಬಾ ಇಂಪ್ರೆಸಿವ್ ಅಂತ ಅನಿಸಿದ್ದು ಇದರ ಮೇಕಿಂಗ್ ಮತ್ತು ಹಿಸ್ಟಾರಿಕಲ್ ಟಚ್ ಇರುವಂತಹ ಕತೆ. ಅದರ ಜೊತೆ ಜೊತೆಗೆ power star Puneeth Rajkumar. S, Marigallu ಈ ಒಂದು ವೆಬ್ ಸೀರೀಸ್ನಲ್ಲಿ puneeth rajkumar ಅವರು ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಸರ್ಪ್ರೈಸಿಂಗ್ ಅಂತ ಅನಿಸ್ತು. ಸೊ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸೊ ಈ ಟೀಸರ್ ಬಗ್ಗೆ ನಾನು ಮಾತಾಡಲ್ಲ, ಆದ್ರೆ ಒಟ್ಟಾರೆಯಾಗಿ ಇವತ್ತಿಗೆ ಈ Marigallu, puneeth rajkumar ಮತ್ತು ಹಿಸ್ಟಾರಿಕಲ್ ಕತೆ ಎಷ್ಟು ಪ್ರಸ್ತುತ, ಎಷ್ಟು ಇವತ್ತಿನ ಸಂದರ್ಭಕ್ಕೆ ಈ ಒಂದು ಸಿನಿ ವೆಬ್ ಸೀರೀಸ್ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನು ತಪ್ಪದೆ ಒತ್ತಿ. ನಮ್ಮ Dailymadhyama ಚಾನೆಲ್ನಲ್ಲಿ ಸಾಕಷ್ಟು ಸಂದರ್ಶನಗಳು ಕೂಡ ಬರುತ್ತೆ, ಇನ್ನು ರಿವ್ಯೂಗಳು ಕೂಡ ಬರ್ತಾ ಇರುತ್ತೆ. ಸೊ ನಮ್ಮ ಅಭಿಪ್ರಾಯಗಳನ್ನು ಕೂಡ ಹಂಚ್ಕೊಳ್ತಾ ಇರ್ತೀವಿ. ಸೊ ಪ್ರತಿಯೊಂದು ಒಂದು ಏನ್ ಹೇಳ್ತೀವಿ, ಸತ್ಯಕ್ಕೆ ಹತ್ತಿರವಾದಂತಹ ವಿಷಯಗಳು, ವಾಸ್ತವಗಳನ್ನ ಅಷ್ಟೇ ಹೇಳುವಂತಹ ಪ್ರಯತ್ನ. ಸೊ ಹಾಗಾಗಿ ಸಾಕಷ್ಟು ಕನ್ನಡ ಚಿತ್ರರಂಗದ ಅನೇಕ ಘಟನೆಗಳನ್ನ ನಾವು ಇಲ್ಲಿ ನಿಮ್ಮ ಮುಂದೆ ತೆರೆದಿಡ್ತೀವಿ. ಹಾಗಾಗಿ ತಪ್ಪದೆ ಬೆಲ್ ಬಟನ್ ಅನ್ನ ಒತ್ತಿ, ಹಾಗಾದಾಗ ಮಾತ್ರ ನಮ್ಮ ಪ್ರತಿಯೊಂದು ಅಪ್ಡೇಟು ನಿಮಗೆ ಬರುತ್ತೆ. So let's in.
ಕದಂಬರ ರಾಜಧಾನಿ, ಕನ್ನಡವನ್ನು ನಾಡಭಾಷೆಯನ್ನಾಗಿಸಿದ ಕದಂಬರ ರಾಜ.
Marigallu Marigallu ಈ ಒಂದು ಟೀಸರ್ನ ನೋಡಿದಾಗ ನನಗೆ ತುಂಬಾ ಇಂಪ್ರೆಸಿವ್ ಅಂತ ಅನಿಸಿದ್ದು puneeth rajkumar ಅವರು. ಅರೆ ರೇ, puneeth rajkumar ಅವರು ನಮ್ಮನ್ನೆಲ್ಲ ಅಗಲಿ ನಾಲ್ಕು ವರ್ಷ ಆಯಿತು. ಈ ಒಂದು Marigallu ಅನ್ನುವಂತಹ ವೆಬ್ ಸೀರೀಸ್ನಲ್ಲಿ ಹೇಗೆ ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ನೀವು ನಾವೆಲ್ಲ ಅಂದ್ಕೊಳ್ಬಹುದು. ಆದರೆ ಇದು ಸಾಧ್ಯ ಇದೆ. ಅದನ್ನು ಸಾಧ್ಯವಾಗಿಸಿದ್ದಾರೆ ಅಪ್ಪು ಅವರ ಧರ್ಮಪತ್ನಿ ಅಶ್ವಿನಿ puneeth rajkumar ಅವರು. ನಮಗೆಲ್ಲ ಗೊತ್ತು, ಅಶ್ವಿನಿ ಅವರು ಅಪ್ಪು ಅಗಲಿಕೆಯ ನಂತರ ಪಿ ಆರ್ ಕೆ ಪ್ರೊಡಕ್ಷನ್ಸ್ ಅಥವಾ ಪಿ ಆರ್ ಕೆ ಸಂಸ್ಥೆ ಏನಿದೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ಕೊಂಡ್ರು. ನಿರಂತರವಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಈ ಒಂದು ಪಿ ಆರ್ ಕೆ ಎನ್ನುವಂತಹ ಸಂಸ್ಥೆಯ ಮೂಲಕ ಅಪ್ಪು ಅವರು ಕಂಡಿದ್ದಂಥ ಎಲ್ಲ ಕನಸುಗಳನ್ನ ಸಾಕಾರಗೊಳಿಸುವಂತಹ ಕೆಲಸದಲ್ಲಿ ನಿರತರಾಗಿದ್ದಾರೆ. ಸೊ Marigallu ಕೂಡ ಅದರ ಮುಂದುವರಿದ ಭಾಗ, ಅದರ ಇನ್ನೊಂದು ಲೆವೆಲ್ ಅಥವಾ ಇನ್ನೊಂದು ವರ್ಷನ್ ಅಂತ ನನಗನ್ಸುತ್ತೆ. ಟೀಸರ್ ನೋಡಿದಾಗ ತುಂಬಾ ಇಂಪ್ರೆಸಿವ್ ಅಂತ ಅನ್ಸಿದ್ದು puneeth rajkumar ಅವರ ಕ್ಯಾರೆಕ್ಟರ್, ಅವರ ಪಾತ್ರ.
ಈ ಒಂದು Marigallu ಕತೆ ಕದಂಬರ ಕತೆ. ಕದಂಬರ ರಾಜ, ಕರ್ನ ಕನ್ನಡದ ಮೊದಲ ರಾಜ mayuravarma, ಆತನ ಕಥೆಯನ್ನ ಇಟ್ಕೊಂಡು ಅಲ್ಲಿಂದ ಒಂದು ನಿಧಿಯ ಹುಡುಕಾಟ ಏನಿದೆ ಅದಕ್ಕೆ ಕನೆಕ್ಟ್ ಅನ್ನ ಮಾಡುವಂತಹ ಒಂದು ಕೆಲಸ. ಸೊ ಈ ಒಂದು ಟೀಸರ್ ನೋಡಿದಾಗ puneeth rajkumar ಅವರ ಆ ಎಂಟ್ರಿ, ಆ ಮಯೂರ ಅನ್ನುವಂತಹ ಪಾತ್ರದ ಮೂಲಕ ಅವರು ಅವರು ಕಾಣಿಸ್ಕೊಂಡಾಗ ನನಗೆ ಅನಿಸಿದ್ದು, ಅಬ್ಬಬ್ಬ ಎಷ್ಟು ಚೆನ್ನಾಗಿದೆಯಲ್ಲ, ಅಪ್ಪು ಅವರು ಮಯೂರ ಅನ್ನುವಂತಹ ಪಾತ್ರದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ದಾರಲ್ಲ ಕಾಣಿಸ್ಕೊಂಡಿದ್ದಾರಲ್ಲ ಅಂತ ಅನಿಸ್ತು. ಇವತ್ತೇನಾದ್ರೂ puneeth rajkumar ಅವರು ಬದುಕಿದ್ದಿದ್ರೆ, ನಿಜವಾಗ್ಲೂ ಈ ಒಂದು ಪಾತ್ರವನ್ನ ಅವರು ಮಾಡಿದ್ದಿದ್ರೆ ಆ ಎಷ್ಟು ಅದ್ಭುತವಾಗಿರ್ತಿತ್ತು. ಅದನ್ನ ಈಗ ಅವರು ಮಾಡಿದ್ದಾರೇನೋ ಅನ್ನುವಂತಹ ರೀತಿಯಲ್ಲಿ ಅಷ್ಟು ಫ್ರೆಶ್ನೆಸ್ ಈ ಒಂದು ಪಾತ್ರದಲ್ಲಿ ಕಾಣಿಸ್ತಾ ಇದೆ. ವಿ ಎಫ್ ಎಕ್ಸ್ ಮೂಲಕ ಆ ಒಂದು ಕದಂಬರ ಕಾಲದ ಕತೆ, ಆ ಬನವಾಸಿ ರಾಜ mayuravarmaನ ಪಾತ್ರಗಳನ್ನ ಸೃಷ್ಟಿ ಮಾಡಿದ್ದಾರೆ. ವಿ ಎಫ್ ಎಕ್ಸ್ ಮೂಲಕ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. puneeth rajkumar ಅವರ ಕ್ಯಾರೆಕ್ಟರ್ ತುಂಬಾ ನೈಜವಾಗಿ ಅವರೇ ಅಭಿನಯಿಸಿದ್ದಾರೇನೋ, ಅವರೇ ಕಾಣಿಸ್ಕೊಂಡಿದ್ದಾರೇನೋ ಆ ಪಾತ್ರದಲ್ಲಿ ಅಂತ ನನಗನಿಸ್ತು. ಇವತ್ತು ಅಪ್ಪು ಅವರು ಬದುಕಿದ್ದಿದ್ರೆ ಈ ಪಾತ್ರವನ್ನ ಖಂಡಿತವಾಗ್ಲೂ ಅವರು ಮಾಡಿದಿದ್ರೆ ಎಲ್ಲ ಕನ್ನಡಿಗರು ಹೃದಯ ತುಂಬಿ ಅದನ್ನ ಸ್ವಾಗತಿಸ್ತಾ ಇದ್ರು, ಅಪ್ಪಿಕೊಳ್ತಾ ಇದ್ರು, ಒಪ್ಪಿಕೊಳ್ತಾ ಇದ್ರು. ಆ, ಆದ್ರೆ ಅದಾಗ್ಲಿಲ್ಲ, ಇರ್ಲಿ. ಆದ್ರೆ Marigallu ಅನ್ನುವಂತಹ ಒಂದು ಈ ಒಂದು ವೆಬ್ ಸರಣಿಯ ಮೂಲಕ ಅಪ್ಪು ಅವರು ಮತ್ತು ಜೀವಂತ ಮತ್ತೆ ಜೀವಂತವಾಗಿದ್ದಾರೆ. ಬಹಳ ವಿಶೇಷವಾಗಿ ಅವರ ಜೀವಿತಾವಧಿಯಲ್ಲಿ ಐತಿಹಾಸಿಕ ಅಥವಾ ಪೌರಾಣಿಕ ಪಾತ್ರಗಳನ್ನ ಮಾಡಬೇಕು ಅನ್ನೋದು ಬಹಳವಾದಂತಹ ದೊಡ್ಡ ಕನಸಾಗಿತ್ತು. ಡಾಕ್ಟರ್ rajkumar ಅವರು, ಪಾರ್ವತಮ್ಮ rajkumar ಅವರು ಬದುಕಿದ್ದಂತಹ ಸಂದರ್ಭದಲ್ಲಿ ಅಪ್ಪು ಮತ್ತು ಶಿವಣ್ಣ ಇಬ್ಬರ ಕಾಂಬಿನೇಷನ್ನಲ್ಲಿ ಒಂದು ಸಿನಿಮಾವನ್ನ ಮಾಡಬೇಕು ಅಂತ ಇದ್ರು, ಅದಾಗ್ಲಿಲ್ಲ. ಅದಾದ ನಂತರ ಅಪ್ಪು ಅವರು ಸಾಕಷ್ಟು ಪ್ರಯತ್ನವನ್ನ ಪಟ್ಟರು, ಆದ್ರೆ ಅವರು ಬದುಕಿರುವವರೆಗೂ ಅದು ಆಗ್ಲಿಲ್ಲ. ಇವತ್ತೇನಾದ್ರೂ ಅವರು ಇದ್ದಿದ್ರೆ ಬಹುಶಃ ಅದನ್ನ ಸಾಕಾರಗೊಳಿಸ್ಕೊಳ್ತಾ ಇದ್ರು. ಅದಾಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿಯೇ ಅಭಿಮಾನಿಗಳ ಮತ್ತು ಕನ್ನಡಿಗರ ಕನಸನ್ನ, ಅಪ್ಪು ಅವರು ಕಂಡಿದ್ದಂತಹ ಕನಸನ್ನ ಕನ್ನಡಿಗರಿಗೆ ಮತ್ತು ಅಭಿಮಾನಿಗಳಿಗೆ ಮುಟ್ಟಿಸುವಂತಹ ಕೆಲಸವನ್ನ ಅಶ್ವಿನಿ ಪುನೀತ್ ರಾಜಕುಮಾರ್ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಈ ಗ್ಲಿಮ್ಸ್ ಅನ್ನ ನೋಡಿದಾಗ, Marigallu ಅನ್ನುವಂತಹ ಈ ಒಂದು ವೆಬ್ ಸೀರೀಸ್ನಲ್ಲಿ ಅವರ ಪಾತ್ರವನ್ನ ನೋಡಿದಾಗ ನಮಗೆ ಮತ್ತೆ ಮಯೂರನ ಪಾತ್ರವನ್ನ ನೋಡುವಂತಹ ಅವಕಾಶ ಸಿಕ್ತಲ್ಲ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಡಾಕ್ಟರ್ rajkumar ಅವರು ಮಯೂರ ಅನ್ನುವಂತಹ ಒಂದು ಪಾತ್ರವನ್ನ ಮಾಡಿದ್ರು. ಕನ್ನಡದಲ್ಲಿ ಮತ್ತಾರೂ ಕೂಡ ಆ ಪಾತ್ರವನ್ನ ಮಾಡಲಿಲ್ಲ. ಡಾಕ್ಟರ್ rajkumar ಅವರ ಪಾತ್ರವನ್ನ ಎಷ್ಟು ಲೀಲಾಜಾಲವಾಗಿ ಅಭಿನಯಿಸಿದ್ರು ಅಂದ್ರೆ, ಪರಕಾಯ ಪ್ರವೇಶ ಮಾಡಿದ್ರು ಅಂತ ಹೇಳಿದ್ರೆ ನಮಗೆ ಇವತ್ತಿಗೂ ಮಯೂರ, ಆ ಕದಂಬ ಸಂಸ್ಥಾನ, ಆ ಬನವಾಸಿ ಅದೆಲ್ಲವೂ ಕಣ್ಣಿಗೆ ಕಟ್ಟಿದಂತಿದೆ. rajkumar ಅವರೇ ಮಯೂರ ಅನ್ನುವಂತಹ ಪಾತ್ರದ ಮೂಲಕ ಕಣ್ಮುಂದೆ ಬರ್ತಾರೆ. ಅಂತಹ ಒಂದು ಅದ್ಭುತವಾದಂತಹ ಐತಿಹಾಸಿಕ ಕನ್ನಡ ನೆಲದಲ್ಲಿ ಕನ್ನಡ ಕನ್ನಡದ ಒಬ್ಬ ರಾಜನ ಕಥೆಯನ್ನ ಅವತ್ತಿನ ಕಾಲಕ್ಕೆ ಅದ್ಭುತವಾಗಿ ನಿರ್ಮಾಣ ಮಾಡಲಾಗಿತ್ತು. ಅದಾದ ನಂತರ ಕನ್ನಡದಲ್ಲಿ ಮತ್ತೆ ಮಯೂರನ ಕತೆ ಬರಲಿಲ್ಲ. ಇದೀಗ Marigallu ಅನ್ನುವಂತಹ ಒಂದು ವೆಬ್ ಸೀರೀಸ್ನಲ್ಲಿ ಅದರ ಒಂದು ಎಳೆಯನ್ನ ಚಿತ್ರೀಕರಣ ಮಾಡಿದ್ದಾರೆ. ಅಂದ್ರೆ ವಿ ಎಫ್ ಎಕ್ಸ್ ಮೂಲಕ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ರಾಜ್ಕುಮಾರ್ ಅವರ ಪುತ್ರ ಅಪ್ಪು ಅವರು ಕಾಣಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಕೂಡ ಬಹಳ ಖುಷಿ ಕೊಡುವಂತಹ ವಿಚಾರ. ಇನ್ನು Marigallu web series ವೆಬ್ ಸರಣಿಯಲ್ಲಿ ಐತಿಹಾಸಿಕ ಕತೆ ಮತ್ತು ಪ್ರೆಸೆಂಟ್ ಕತೆ ಎರಡನ್ನೂ ಕೂಡ ಬ್ಲೆಂಡ್ ಮಾಡಿದ್ದಾರೆ. ಸೊ ಆ ಒಂದು ಟ್ರೆಸರ್ ಹಂಟ್ ಅಂದ್ರೆ ನಿಧಿಯ ಹುಡುಕಾಟವನ್ನ ಲಿಂಕ್ ಮಾಡಿ ಕದಂಬರ ಕಾಲದ ಕತೆಗೆ ಲಿಂಕ್ ಮಾಡಿ ಈ ಒಂದು ವೆಬ್ ಸರಣಿಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ವೆಬ್ ಸರಣಿಯನ್ನ ನಿರ್ಮಾಣ ಮಾಡಿರೋದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಪಿ ಆರ್ ಕೆ ಸಂಸ್ಥೆಯ ಮೂಲಕ. ಹಾಗೇನೆ ದೇವರಾಜ್ ಪೂಜಾರಿ ಈ ಒಂದು Marigallu ಅನ್ನುವಂತಹ ವೆಬ್ ಸರಣಿಗೆ ಆಕ್ಷನ್ ಕಟ್ ಅನ್ನ ಹೇಳಿದ್ದಾರೆ. ಪ್ರಮುಖ ಪಾತ್ರಗಳಲ್ಲಿ ರಂಗಾಯಣ ರಘು, ಪ್ರವೀಣ್ ತೇಜ್ ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ, ಪ್ರಶಾಂತ್ ಸಿದ್ದಿ ಸೇರಿದಂತೆ ಹಲವಾರು ಕಲಾವಿದರು, ಪ್ರತಿಭಾನ್ವಿತ ಕಲಾವಿದರು ಈ ಒಂದು ವೆಬ್ ಸರಣಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದೇ ಅಕ್ಟೋಬರ್ ಮೂವತ್ತ ಒಂದನೇ ತಾರೀಕಿನಿಂದ ಈ ಒಂದು ವೆಬ್ ಸರಣಿ Marigallu ಅನ್ನುವಂತಹ ಕನ್ನಡದ ವೆಬ್ ಸರಣಿ ಜಿ ಫೈವ್ನಲ್ಲಿ ಪ್ರೀಮಿಯರ್ ಆಗುತ್ತೆ. ಬಹಳ ವಿಶೇಷವಾದಂತಹ ಅನುಭವವನ್ನ ಇದು ಖಂಡಿತವಾಗ್ಲೂ ಕೊಡುತ್ತೆ. ಪ್ರತಿಯೊಂದು ಪಾತ್ರಗಳನ್ನ ತೋರಿಸಿರುವಂತಹ ರೀತಿ ಮತ್ತು ಪ್ರವೀಣ್ ತೇಜ್ ಅವರು ಆ ಒಂದು ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂತಹ ರೀತಿ ಮತ್ತು ಪುನೀತ್ ರಾಜ್ಕುಮಾರ್ ಅವರು, ಇದೆಲ್ಲವನ್ನು ನೋಡಿದಾಗ ಬಹಳ ಅದ್ಭುತ ಅಂತ ಅನ್ಸುತ್ತೆ. Marigallu ವೆಬ್ ಸರಣಿಯನ್ನ ಖಂಡಿತವಾಗ್ಲೂ ನಾವೆಲ್ಲ ಕನ್ನಡಿಗರು ನೋಡಬೇಕು. ಬಹುಶಃ ಇದು ಸಿನಿಮಾ ರೂಪದಲ್ಲಿ ಬಂದಿದ್ದಿದ್ರೆ ಇನ್ನಷ್ಟು ಖುಷಿ ಆಗ್ತಿತ್ತು. ಆ ಒಂದು ದೊಡ್ಡ ಪರದೆಯಲ್ಲಿ, ಬೆಳ್ಳಿ ಪರದೆಯಲ್ಲಿ ಈ ಒಂದು ಐತಿಹಾಸಿಕ ಕಥೆಯ ಲಿಂಕ್ ಇರುವಂತಹ ಕಥೆಯನ್ನ, ಆ ಮಯೂರ ಮತ್ತು ಕದಂಬರ ಕಾಲದ ಕಥೆಯನ್ನ ಕನ್ನಡಿಗರು ಕಣ್ತುಂಬಿಕೊಳ್ಬೋದಿತ್ತು. ಆ ಅವಕಾಶ ಇಲ್ಲ. ಆದ್ರೆ ವೆಬ್ ಸರಣಿಯ ಮೂಲಕ ನಾವು ಇಲ್ಲಿ ಈ ಒಂದು ಕದಂಬರ ಕಾಲದ ಕಥೆಯನ್ನ ನೋಡಬಹುದು. ಪುನೀತ್ ರಾಜ್ಕುಮಾರ್ ಅವರನ್ನ ಮಯೂರನ ಪಾತ್ರದಲ್ಲಿ ಕಣ್ತುಂಬಿಕೊಳ್ಬಹುದು. ಮತ್ತೆ ಈ ಒಂದು ಟೀಸರ್ನಲ್ಲಿ ನರೇಶನ್ ಅಂದ್ರೆ ಕಥೆಯನ್ನ, ಸ್ಟೋರಿ ಟೆಲ್ಲಿಂಗ್ ಅನ್ನ ಮಾಡಿರೋದು ಡಾಲಿ ಧನಂಜಯ ಅವರು. ಸೊ ಅವರು ಕಥೆಯನ್ನ ಹೇಳ್ತಾರೆ. ಅಂದಿನ ಬನವಾಸಿ ಕದಂಬರು, mayuravarma ಕತೆ ಮತ್ತು ಇವತ್ತಿನ ಟ್ರೆಷರ್ ಹಂಟ್ ಅಂದ್ರೆ ನಿಧಿಯ ಹುಡುಕಾಟ ಎಲ್ಲವೂ ಒಳಗೊಂಡಂತಹ ಒಂದು ವಿಭಿನ್ನ ಕಥೆಯನ್ನ ಈ ಒಂದು ವೆಬ್ ಸರಣಿಯಲ್ಲಿ, Marigallu ಅನ್ನುವಂತಹ ವೆಬ್ ಸರಣಿಯಲ್ಲಿ ತಂದಿದ್ದಾರೆ. ನನಗೆ ಈ ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇಂದ ನೋಡಿದಾಗ ನಿರ್ಮಾಣ ಮಾಡಿರುವ ರೀತಿಯ ಕಲರ್ ಟೋನ್ ಇರ್ಬೋದು, ಆ ತಾಂತ್ರಿಕ ದೃಶ್ಯ ವೈಭವ ಇರ್ಬೋದು, ವೆಬ್ ಸರಣಿ ಅಲ್ಲ, ಇದು ಒಂದು ದೊಡ್ಡ ಸಿನಿಮಾಗೆ ಮಾಡಬಹುದಾದಂಥ ಎಲ್ಲ ರೀತಿಯ ಒಂದು ಕುಸುರಿ ಕೆಲಸ ಈ ಒಂದು ವೆಬ್ ಸರಣಿಯಲ್ಲಿ ಕಾಣಿಸುತ್ತೆ. ಸೊ ತುಂಬಾ ದೊಡ್ಡ ಕ್ಯಾನ್ವಾಸ್ನಲ್ಲಿಯೇ ಒಂದು ವೆಬ್ ಸರಣಿಯನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ನನಗೆ ಸ್ಪಷ್ಟವಾಗಿ ಒಂದು ಟೀಸರ್ ಅಥವಾ ಗ್ಲಿಮ್ಸ್ ಅನ್ನ ನೋಡಿದಾಗ ಅನಿಸ್ತು. ನೀವು ಕೂಡ ಈ ಒಂದು ಗ್ಲಿಮ್ಸ್ ಅನ್ನ ನೋಡಿಲ್ಲ ಅಂದ್ರೆ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗತ್ತೆ. ತಪ್ಪದೆ ಇದೇ ಮೂವತ್ತೊಂದು ಅಕ್ಟೋಬರ್ ಮೂವತ್ತೊಂದರಿಂದ ಈ Marigallu ವೆಬ್ ಸರಣಿ ಪ್ರೀಮಿಯರ್ ಆಗುತ್ತೆ. ನಾವೆಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡೋಣ. ಮತ್ತೊಮ್ಮೆ ಅಪ್ಪು ಅವರು ಜೀವಂತಿಕೆಯನ್ನ ತಳೆದಿರುವಂತಹ mayuravarma ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂತಹ Marigallu. Thank you so much.
Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌತಮಿ ಜಾಧವ್. ಸಿನಿಮಾ ಬಗ್ಗೆ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ಗೆ Daily ಮಾಧ್ಯಮ ಅನ್ನುವಂಥ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.